ಎಲೆಕ್ಷನ್ ತುಂಬ ಚೆನ್ನಾಗಾಗಿದೆ. ನಮಗೆ ಮಾಲೂರಲ್ಲಿ ಹೈಯೆಸ್ಟ್ ಪರ್ಸೆಂಟೇಜ್ ವೋಟಿಂಗ್ ಆಗಿದೆ. ಅದು ಬಿಟ್ಟರೆ ನೆಕ್ಸ್ಟು ಶ್ರೀನಿವಾಸಪುರ ಜಾಸ್ತಿ ವೋಟಿಂಗ್ ಆಗಿದೆ. ಒಟ್ಟಾರೆ ಎಲ್ಲ ಸೆವೆಂಟಿ ಏಯ್ಟ್ ಪರ್ಸೆಂಟ್ ಮೇಲೆ ಇದೆ ವೋಟಿಂಗು. ಮತದಾರರು ಬಹಳಷ್ಟು ನಮ್ಗೆ ಕೈ ಹಿಡಿದಿದ್ದಾರೆ. ಹಾಗಾಗಿ ನಮಗೆ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಒಂದು ಲಕ್ಷ ಮತಗಳ ಅಂತರದಿಂದ ಗೆಲ್ತೀವಿ.
ಬೇರೆ ಆ ಕಡೆ ಶಿಡ್ಲಘಟ್ಟ, ಚಿಂತಾಮಣಿ ಆ ಕಡೆ ಹೇಗಂತ?
ಶಿಡ್ಲಘಟ್ಟ ಚಿಂತಾಮಣಿ ನಮಗೆ ಶಿಡ್ಲಘಟ್ಟದಲ್ಲಿ ಶಾಸಕರು ಇಲ್ಲದೆ ಹೋದರೂ ಕೂಡ ನಮಗೆ ಪುಟ್ಟು ಆಂಜನಪ್ಪ ಹಾಗೂ ರಾಜೀವ್ ಗೌಡ ಅವರು ತುಂಬ ಕೆಲಸ ಮಾಡಿ ನಮಗೆ ಅಲ್ಲಿ Jds ಅವರು ಹೇಳ್ತಾರೆ ಕಾಂಗ್ರೆಸ್ ಲೀಡ್ ಬರುತ್ತೆ ಅಂತೇಳಿ. ಇನ್ನು ಚಿಂತಾಮಣಿ ನೀವೇನು ಕೇಳಲೇಬೇಕಾಗಿಲ್ಲ. ಸುಧಾಕರ್ ಅವರು ಭಾಳಷ್ಟು ತಲೆ ಕೆಡಿಸ್ಕೊಂಡು ಮಾಡಿದ್ದಾರೆ. ಪ್ರತಿಯೊಂದು ಬೂತ್ಗೂ ವಿಸಿಟ್ ಮಾಡಿದ್ದಾರೆ. ಅಲ್ಲಿ ಸುಮಾರು ಒಂದು ಮೂವತ್ತೈದು ಸಾವಿರದಕ್ಕೂ ಹೆಚ್ಚು ನಾವು ಲೀಡ್ ತಗೊಳ್ತೀವಿ.
ಕೋಲಾರಲ್ಲಿ ಸರ್?
ಕೋಲಾರಲ್ಲಿ ಒಂದು ಇಪ್ಪತ್ತು ಸಾವಿರ ಲೀಡ್ ಅಂತ ಬಂದೇ ಬರ್ತದೆ.
ಟೋಟಲ್ ಆಗಿ ಒಂದು ಲಕ್ಷ ಗೆಲ್ತೀರ ಅಂತ ನಿಮ್ಮ ವಿಶ್ವಾಸ?
ಒಂದು ಲಕ್ಷ ಲೀಡ್ ಮೇಲೆ ಗೆಲ್ತೀವಿ. ಹೌದು.